ಲಿಂಗಾಯ ನಮಃ. ಬಸವಣ್ಣನೇ, ಬಸವರಾಜನೇ, ಬಸವ ತಂದೆ, ಬಸವ ಕೃಪಾನಿಧಿ, ಬಸವ ಪರಮೇಶ್ವರೀಶ್ವರ, ಬಸವ ಪ್ರಮಥಾದಿ ದೇವ, ರಕ್ಷಿಸು ಬಸವ, ರಕ್ಷಿಸು ಬಸವ, ರಕ್ಷಿಸು ಬಸವ. ಶ್ರಾವಣ ಮಾಸದ ಶರಣವ್ರತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಾದಗಳ ಶರಣ ಶರಣಾರ್ಥಿಯನ್ನು ಸಲ್ಲಿಸಿ, ಈ ಒಂದು ಶರಣವ್ರತ ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ಶರಣವ್ರತ ಅಂದರೆ ಒಂದು ಮಹಾ ಆನಂದ ಇರ್ತಕ್ಕಂಥ ಈ ಒಂದು ಶರಣವ್ರತದಲ್ಲಿ ಭಾಗಿಯಾಗಿರ್ತಕ್ಕಂಥ ಬಸವನ ಬಾಗೇವಾಡಿಯ ಎಲ್ಲ ಶರಣ ತಂದೆ ತಾಯಿ ಕೂಡ ಅನಂತ ಶರಣ ಶರಣಾರ್ಥಿಗಳು. ಬಸವಣ್ಣವರು ಒಂದು ಕಡೆ ಹೇಳ್ತಾ ಇದ್ದಾರೆ, ಶ್ರೀ ವಿಭೂತಿಯ ಪೂಸದವರ, ಶ್ರೀ ವಿಭೂತಿಯ ಪೂಸದವರ, ನಿತ್ಯ ಲಿಂಗಾರ್ಚನೆಯ ಮಾಡದವರ, ಜಂಗಮವೇ ಲಿಂಗವೆಂದರಿಯದವರ, ಶರಣರ ಸಂಘದಲ್ಲಿ ಇರದವರ, ಕೂಡಲ ಸಂಗಮ ದೇವ ಎನಗೊಮ್ಮೆ ತೋರಿದರಯ್ಯ. ಬಸವಾದಿ ಶರಣರು ಇಷ್ಟಲಿಂಗ ಹಾಗೂ ವಿಭೂತಿಯ ಬಗ್ಗೆ ಭಾಳ ಒಂದು ಕಠೋರವಾಗಿ ಹೇಳ್ತಾ ಇದ್ದಾರೆ. ಶ್ರೀ ವಿಭೂತಿಯ ಪೂಸದವರ ಅಂದರೆ ವಿಭೂತಿಯನ್ನು ಧಾರಣೆ ಮಾಡದವರ, ನಿತ್ಯ ಲಿಂಗಾರ್ಚನೆಯ ಮಾಡದವರ ಅಂದರೆ ದಿನಾಲು ಲಿಂಗ ಪೂಜೆಯನ್ನು, ಲಿಂಗ ಅನುಸಂಧಾನವನ್ನು ಮಾಡದೇ ಇರುವವರು, ಜಂಗಮವೇ ಲಿಂಗವೆಂದರಿಯದು ಅಂದರೆ ಜಂಗಮ ಪೂಜೆ, ಜಂಗಮ ದಾಸೋಹವನ್ನು ಮಾಡುವಂಥವ್ರು ಇವ್ರು ಯಾರೂ ಇಲ್ಲ ಅಂದರೆ. ಆನಂತರ ಶರಣರ ಸಂಘದಲ್ಲಿ ಇರದವರ ಅಂದರೆ ಇವತ್ತೇ ನಾವು ಶರಣರ ಸಂಘ ಮಾಡ್ತಾ ಇದ್ದೇವೆ, ಈ ಒಂದು ಶರಣರ ಸಂಘದಲ್ಲಿ ಇರದವರ ಅಂದರೆ ಎನಗೊಮ್ಮೆ ತೋರಿದರಯ್ಯ, ಕೂಡಲ ಸಂಗಮ ದೇವ ಎನಗೊಮ್ಮೆ ತೋರಿದರಯ್ಯ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ ಅವ್ರ ಮೋತಿನ ನಾನು ತೋರಿಸ್ಬೇಡ ಅಂತ ಇದ್ದಾರೆ. ಅಂದರೆ ನಾವು ಇವು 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 ಮೂರು ಇವು ನಾಲ್ಕು ಏನದಾವ ಎಲ್ಲರನ್ನೂ ಕಡ್ಡಾಯವಾಗಿ ಮಾಡಬೇಕು. ನಾವು ಎಲ್ಲರೂ ಕೂಡ ದಿನಾಲೂ ಕೂಡ ಇಷ್ಟಲಿಂಗ ಪೂಜೆ ಮಾಡಬೇಕು, ದಾಸೋಹ ಮಾಡಬೇಕು. ಅದಕ್ಕೆ ದಾಸೋಹ ದೇವಧಾಮ ಅಂತ ಹೇಳ್ತಾ ಇದ್ದಾರೆ. ದಾಸೋಹವೇ ದೇವಧಾಮ. ನಾವಿವತ್ತು ದಾಸೋಹ ಮಾಡೋದ್ರಿಂದ ದೇವಧಾಮ. ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ, ಇವತ್ತು ಲಿಂಗ ಪೂಜೆ ನೋಡ್ತಾ ಇದ್ದೇವೆ, ಶರಣ ಸಂಘ ನೋಡ್ತಾ ಇದ್ದೇವೆ, ದಾಸೋಹ ನೋಡ್ತಾ ಇದ್ದೇವೆ. ಇವತ್ತು ದಿನಾಲು ಇವತ್ತೇನು ಇವತ್ತು ಸತ್ಸಂಗ ನಡೀತಾ ಇದೆ, ಈ ಒಂದು ಶರಣರ ಚಿಂತನ ಮಂಥನ ನಡೀತಾ ಇದೆ. ಇವತ್ತು ಇವತ್ತಿದನ್ನು ಅನುಭವ ಮಂಟಪ ಆಗ್ತಾ ಇದೆ. ನಮಗೆಲ್ಲ ಹೆಂಗೆ ಅನ್ನಿಸ್ತಾ ಇದೆ ಅಂದ್ರೆ ಹನ್ನೆರಡನೇ ಶತಮಾನದಾಗ ಹೆಂಗೆ ಅನುಭವ ಮಂಟಪ ಇತ್ತು, ಇವತ್ತು ಅಜ್ಜಾರ್ ಇವತ್ತು ಒಂದು ಈ ಒಂದು ಅನುಭವ ಮಂಟಪ ಸ್ಪೀಕರ್ ಇವತ್ತು ನಾವು ಒಂದು ವಿಷಯ ಪ್ರಸ್ತಾಪನೆ ಮಾಡುವಂಥವ್ರು ನಾವು. ಇವತ್ತು ನಮಗೆ ಈ ಒಂದು ಅವಕಾಶ ಸಿಕ್ಕೈತಂದ್ರೆ ನಾವು ಭಾಳ ಧನ್ಯ, ನಾವು ಭಾಳ ಪುಣ್ಯವಂತ ಹೇಳ್ಬೋದು. ಯಾಕಂದರೆ ಇಂಥ ಒಂದು ಇಷ್ಟೆಲ್ಲ ಶರಣರ ಅಂದ್ರೆ ನಾವು ಸಣ್ಣ ಚಿಕ್ಕವ, ನಮಗೊಂದು ಇಂಥ ಒಂದು ಇಲ್ಲಿ ಮೇಲೆ ಕೊಡುವಂಥ ಅವಕಾಶ ಇದು ಬಸವಣ್ಣವ್ರು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಹನ್ನೆರಡು ಶತಮಾನದಾಗೂ ಕೂಡ ನಾವೆಲ್ಲ ನೋಡ್ತಾ ಇದ್ದೇವೆ, ಯಾರು ಕೆಳಗಿದ್ರು ಅವ್ರನ್ನ ಮ್ಯಾಲೆ ಎತ್ತುವಂಥ ಕೆಲಸ ಮಾಡಿದ್ರು ಬಸವಣ್ಣವರು. ಏಕೆಂದರೆ ಬಸವಣ್ಣನವರು ಏಕದೇವೋಪಾಸನೆ ಬಗ್ಗೆ ಅಂತರೂ ಭಾಳ ಕಠೋರವಾಗಿ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಬಸವಣ್ಣವ್ರು ಹೇಳ್ತಾ ಇದ್ದಾರೆ, ತನ್ನ ಆಶ್ರಯ ರಚಿಸುಕವನ್ನು ತನ್ನ ಆಶ್ರಯದ ರಚಿಸುಕವನ್ನು ತಾನುಂಬ ಊಟವನ್ನು ಬೇರೆ ಮತ್ತೊಬ್ಬರ ಕೈಯಲ್ಲಿ ಮಾಡಿಸಬಹುದೇ? ಹೇಳಿ ಬಸವಣ್ಣವ್ರು ಹೇಳ್ತಾ ಇದ್ದಾರೆ, ತನ್ನ ಆಶ್ರಯ ರಚಿಸುಕವನ್ನು ತಾನುಂಬ ಊಟವನ್ನು ಬೇರೆ ಮತ್ತೊಬ್ಬರ ಕೈಯಲ್ಲಿ ಮಾಡಿಸಬಹುದೇ? ಮಾಡಕ್ಕೆ ಬರ್ತೈತೇನ್ರಿ? ನಮ್ಮ ನಮ್ಮ ಹೆಂಡತಿ ಸುಖ ನಾವೇ ಅನುಭವಿಸ್ಬೇಕು, ನನ್ನ ಹೊಟ್ಟೆಗೆ ಊಟ ನಾನೇ ಮಾಡಬೇಕು. ಹೆಂಗೆ ಎಷ್ಟು ಅದ್ಭುತವಾಗಿ ತನ್ನ ಆಶ್ರಯ ರಚಿಸುಕವನ್ನು ತಾನುಂಬ ಊಟವನ್ನು ಬೇರೆ ಮತ್ತೊಬ್ಬರ ಕೈಯಲ್ಲಿ ಮಾಡಿಸಬಹುದೇ? ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನಿಯಮವನ್ನದು ತಾ ಮಾಡಬೇಕಲ್ಲ, ಬೇರೆ ಮತ್ತೊಬ್ಬರ ಕೈಯಲ್ಲಿ ಮಾಡಿಸಬಹುದೇ? ಕೆಮ್ಮನ್ನು ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮನ್ನೆತ್ತ ಬಲ್ಲರಯ್ಯ ಕೂಡಲ ಸಂಗಮ ದೇವ. ಇವತ್ತು ನನ್ನ ಹೆಂಡತಿ ಸುಖ ನಾ ಅನುಭವಿಸ್ಬೇಕು, ನನ್ನ ಹೊಟ್ಟಿಗೆ ಊಟ ನಾ ಮಾಡಬೇಕು. ಇವತ್ತು ನನ್ನ ಲಿಂಗ ಪೂಜೆಯನ್ನು ನಾನೇ ಮಂತ್ರ ಅನ್ಬೇಕು, ನಾನೇ ಪೂಜೆ ಮಾಡಬೇಕು, ನನ್ನ ಆತ್ಮದ ಅರಿವನ್ನು ನಾನೇ ಮಾಡ್ಕೋಬೇಕು. ಇವತ್ತು ಯಾರೊಬ್ರು ಮಾಡಿದ್ರೆ ಆಗ್ತೈತೇನ್ರಿ? ಯಾರೊಬ್ರು ಮಧ್ಯಸ್ಥಿ ಪೂಜೆ ಮಾಡಿದ್ರೆ ಏನಾದರೂ ಆಗ್ತೈತಿ? ನನಗೇನಾದ್ರು ಸುಖ ಆಗ್ತೈತೇನ್ರಿ? ನನ್ನ ದೇವ್ರ ಪೂಜೆ ನಾನೇ ಮಾಡಬೇಕು, ನನ್ನ ಲಿಂಗ ಪೂಜೆ ನಾನೇ ಮಾಡಬೇಕು. ಇನ್ನೊಬ್ರು ಯಾವುದೋ ಒಂದು ಪೂಜೆ ಮಾಡಿದ್ರೆ ಅದು ನನಗೇನೋ ಸಲ್ತೈತೇನು? ಬಸವಣ್ಣವ್ರು ಹೇಳ್ತಾ ಇದ್ದಾರೆ, ಯಾವುದೇ ಮಧ್ಯಸ್ಥಿಕ ಬೇಡ, ಆ ದೇವರ ಜೊತೆ ನಿಕಟ ಸಂಪರ್ಕ ನೀನೇ ಹೊಂದಬೇಕು. ಯಾರೋ ಪೂಜೆ ಮಾಡೋದು ಏನೋ ಆಗೋದಲ್ಲ, ನನ್ನ ದೇವರನ್ನು ನೇರವಾಗಿ ನಾನೇ ದೃಷ್ಟಿ ಮಾಡೋದು. ಬಸವಣ್ಣವ್ರು ಎಂಥ ಒಂದು ಶಕ್ತಿ ಕೊಟ್ಬಿಟ್ರು. ಇವತ್ತು ಎಲ್ಲೇ ಹೋಗ್ಬೇಕಾಗಿತ್ತು ನಾವು, ಎಲ್ಲೇ ಹೋಗೋದು ಬೇಡ. ನೀ ದಿಲ್ಲಾಗಿರು, ನೀ ವಿದೇಶದಾಗಿರು, ಎಲ್ಲಿದ್ರು ಕೂಡ ನಿನ್ನ ದೇವ್ರು ನಿನ್ನ ಹತ್ರನೇ ಇರ್ತಾನೆ. ನೇರವಾಗಿ ಮಾತಾಡೋದು. ಹಾಡಿದೊಡೆಯ ನೊಡೆಯನ ಹಾಡುವೆ, ಬೇಡಿದೊಡೆಯ ನೊಡೆಯನ ಬೇಡುವೆ, ಒಡೆಯಂಗೆ ಒಡಲ ತೋರಿಯನ್ನು ಬಡತನವೇ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವ ಸೆರಗೊಡ್ಡಿ ಬೇಡುವೆ. ಎಷ್ಟು ಅದ್ಭುತವಾಗಿ, ಎಷ್ಟು ಈಸಿಯಾಗಿ ಪೂಜೆ ಕೊಟ್ಬಿಟ್ರು. ಇವತ್ತು ಎಲ್ಲರೂ ಕೂಡ ನಾವು ಈಸಿಯಾಗಿ ಕನ್ನಡ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ. ಮೊದಲೆಲ್ಲ ದೇವರ ಭಾಷೆ ಸಂಸ್ಕೃತ ಆಗಿಬಿಟ್ಟಿತ್ತು. ಕನ್ನಡದಲ್ಲಿ ಇವತ್ತು ಇವತ್ತು ದೇವ ಭಾಷೆಯನ್ನಾಗಿ ಮಾಡಿದ್ರೆ ಕನ್ನಡ. ಇವತ್ತು ನಾವು ಎಷ್ಟು ಈಸಿಯಾಗಿ ಹಾಡಬೇಕು. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತಿ ಅಯ್ಯ ಕೂಡಲ ಸಂಗಮ ದೇವ. ಒಂದು ನಾಲ್ಕು ವಚನ ಸಾಕು, ಆರಾಮಾಗಿ ಪೂಜೆ ಮಾಡ್ಕೊಳ್ಳೋದು. ಹಾಡುವೆನಯ್ಯ, ನೋಡುವೆನಯ್ಯ, ಪೂಜೆಯ ಮಾಡುವೆನಯ್ಯ, ನಿಮ್ಮ ಭಕ್ತಿಯ ಬೇಡುವನಯ್ಯ, ಎರಡಳಿದು ನಿಮ್ಮನ್ನು ಕೂಡುವೆನು. ಏನು ಒಂದು ಎರಡು ಮೂರು ವಚನ ಹಾಡಾಡಿ ಇವತ್ತು ನಾವು ಲಿಂಗ ಪೂಜೆ ಮಾಡ್ಕೊಂಬಿಟ್ರೆ ಎಷ್ಟು ಆನಂದ ಆಗ್ತೈತಿ. ಯಾರೊಬ್ರು ಪೂಜೆ ಮಾಡೋದು ನಮ್ಗೆ ಆನಂದ ಆಗ್ತೈತಿ.
ಯಾರೋ ಊಟ ಮಾಡ್ದಂಗೆ ಹೊಟ್ಟೆ ತುಂಬತೈತ್ರಿ? ಇಲ್ಲ. ಇವತ್ತು ಹೆಂಗೆ ಬಸವಣ್ಣವರು ಇವತ್ತು ನೆಟ್ಟನೆ ಪೂಜೆ ಮಾಡೋದಂತ ಕಲಿಸ್ಕೊಟ್ರು ಬಸವಣ್ಣವರು. ಇವತ್ತು ಎಲ್ಲಿ ಹೋಗಬೇಕಾಗಿಲ್ಲ. ಇವತ್ತು ಜಾತಿ ಭೇದ ಇಲ್ಲ, ಧರ್ಮ ಭೇದ ಇಲ್ಲ, ವಯಸ್ಸಿನ ಭೇದ ಇಲ್ಲ, ಯಾವುದೇ ಒಂದು ಭೇದ ಇಲ್ಲ. ಅಂಥ ಒಂದು ಸಮಾನತೆಯ ಒಂದು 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 ಅನುಭವ ಮಂಟಪವನ್ನು ಕಟ್ಟಿ ಇವತ್ತು ಇವತ್ತು ಆ ಹನ್ನೆರಡು ಶತಮಾನದಾಗ ಅನುಭವ ಮಂಟಪ ಇತ್ತು, ನಾವು ನೋಡಿಲ್ಲ. ಇವತ್ತು ಇವತ್ತು ಸಿದ್ಧಲಿಂಗ ಶ್ರೀಗಳ ನೇತೃತ್ವದಲ್ಲಿ ಇವತ್ತೇನು ಇಲ್ಲಿ ಬಸವನ ಬಾಗೇವಾಡಿಯಲ್ಲಿ ಅನುಭವ ಮಂಟಪ ಐತಲ್ಲ, ಈ ಎಲ್ಲ ಅನುಭವ ಮಂಟಪ ನೋಡಿ ಇವತ್ತು ಭಾಳ ಆನಂದ ಆಗೈತಿ. ಆ ಗುರುಗಳನ್ನು ನೋಡಿದೆ ಒಂದೇ ದಿನಾನೇ ನೋಡಿದೆ, ಭಾಳ ಖುಷಿ ಆಯ್ತು. ನಾ ದಿನಾನು ಕಂಪಲ್ಸರಿ ಅದನ್ನು ಫೇಸ್ಬುಕ್ನಾಗ ನೋಡ್ತೀನಿ, ಬರ್ಬೇಕು ಬರ್ಬೇಕಂದ್ರೆ ಇವತ್ತು ಆ ಬಸವಾದಿ ಶರಣರ ಒಂದು ಆದೇಶ ಆಯ್ತು ಅನ್ನೋ ಗೊತ್ತಿಲ್ಲ. ಮುಂಜಾನೆ ಹೇಳೋಣ ಇವತ್ತು ಬರ್ತೇನೆ ರೀ ಶರಣರ ಅಂತ ಫೋನ್ ಮಾಡಿ ಬಂದೆ, ಭಾಳ ಖುಷಿ ಆಯಿತು. ಇಲ್ಲಿ ಬಂದಿದ್ದು ನನಗೊಂದು ಈ ಒಂದು ಅನುಭವ ಮಾಡಲಿಕ್ಕೆ ಅವಕಾಶ ಮಾಡಿರ್ತಕ್ಕಂಥ ಪರಮ ಪೂಜ್ಯರಿಗೆ ಹಾಗೂ ಸಂಗನಗೌಡ ಚಿಕ್ಕೊಂಡಣ್ಣವ್ರಿಗೆ, ಮಡ್ಕೇಶ್ವರ ಡಾಕ್ಟ್ರ್ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಯನ್ನು ಸಲ್ಲಿಸಿ ನನ್ನ ಅನುಭವಗಳನ್ನು ಬಸವ ಪಾದಕ್ಕೆ ಅರ್ಪಣೆ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.